ಕರ್ನಾಟಕದ ಮುತ್ಸದ್ದಿ ರಾಜಕಾರಣಿ ಎಸ್ ಎಂ ಕೃಷ್ಣ ಅವರು ಕರ್ನಾಟಕದ 10ನೇ ಮುಖ್ಯಮಂತ್ರಿಯಾಗಿ, ದೇಶದ ವಿದೇಶಾಂಗ ಸಚಿವರಾಗಿ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಮತ್ತು ಭಾರತದ ರಾಜಕಾರಣದಲ್ಲಿ ಇನ್ನೂ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸಿ ಛಾಪು ಮೂಡಿಸಿದರು. ಎಸ್ ಎಂ ಕೃಷ್ಣ ಅವರ ಅಪರೂಪದ ಫೋಟೋಗಳು ಇಲ್ಲಿವೆ ನೋಡಿ. ಎಸ್ ಎಂ ಕೃಷ್ಣ ಅವರ ತಂದೆ ಎಸ್ ಸಿ ಮಲ್ಲಯ್ಯ, ತಾಯಿ ಶ್ರೀಮತಿ ತಾಯಮ್ಮ. ಎಸ್ ಎಂ ಕೃಷ್ಣ ಅವರು ಬಾಲ್ಯದಲ್ಲಿ ವಾಸವಾಗಿದ್ದ ಮನೆ ಹಾಗೆ ಮಹಾತ್ಮ ಗಾಂಧಿಯವರ ಜೊತೆ ಎಸ್ ಎಂ ಕೃಷ್ಣ ಅವರ ಅಪರೂಪದ ಫೋಟೋ ಇದಾಗಿದೆ. ಎಸ್ ಎಂ ಕೃಷ್ಣ ಅವರ ಬಾಲ್ಯದ ಫೋಟೋ ಮತ್ತು ಅವರ ಕುಟುಂಬದ ಭಾವಚಿತ್ರ, ಅವರು ಓದಿದ ಶಾಲೆ, ಎಸ್ ಎಂ ಕೃಷ್ಣ ಅವರ ಶಾಲಾ ದಿನಗಳು, ಕಾನೂನು ಕಾಲೇಜಿನ ಸಮಾರಂಭದಲ್ಲಿ ಕೆಂಗಲ್ ಹನುಮಂತಯ್ಯ ಅವರೊಂದಿಗೆ ಇರುವ ಅಪರೂಪದ ಕ್ಷಣ, ಎಸ್ ಎಂ ಕೃಷ್ಣ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಇರುವ ಭಾವಚಿತ್ರ ಇದಾಗಿದೆ. ಯುಗದ ಕವಿ, ಜಗದ ಕವಿ ಎಂದೇ ಹೆಸರಾಗಿರುವ ಕುವೆಂಪು ಅವರ ಜೊತೆ ಎಸ್ ಎಂ ಕೃಷ್ಣ ಅವರು ಇರುವ ಸುಂದರವಾದ ಫೋಟೋ. ಹಾಗೆಯೇ ಎಸ್ ಎಂ ಕೃಷ್ಣ ಅವರ ಜೊತೆ ಸೋನಿಯಾ ಗಾಂಧಿ ಇರುವ ಕ್ಷಣ, ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಫೋಟೋ ಮತ್ತು ವಿಷ್ಣುವರ್ಧನ್ ಅವರ ಜೊತೆ ಇರುವ ಅಪರೂಪದ ಫೋಟೋ ಇದಾಗಿದೆ. ಅಟಲ್ ಬಿಹಾರಿ ವಾಜಪೇಯಿ ಅವರ ಜೊತೆ ಎಸ್ ಎಂ ಕೃಷ್ಣ ಅವರು ಸಂಭಾಷಣೆಯಲ್ಲಿ ತೊಡಗಿದ ಕ್ಷಣ, ಎಚ್ ಡಿ ದೇವೇಗೌಡ ಅವರ ಜೊತೆ ಅಪರೂಪದ ಕ್ಷಣ, ಮೈಸೂರು ದಸರಾ ಮಹೋತ್ಸವದಲ್ಲಿ ಭಾಗಿಯಾದ ಎಸ್ ಎಂ ಕೃಷ್ಣ ಅವರ ಅಪರೂಪದ ಇನ್ನಿತರ ಫೋಟೋಗಳು.